ಸರ್, ಎಲ್ಲರಿಗೂ ಶುಭಾಶಯ. ಬನ್ನೂರು ಹೇಮಾದ್ರಮ್ಮ ಬಂಡಿ ಹಬ್ಬ ಜಾತ್ರೆಯ ವಿಶೇಷವಾಗಿ ಎಲ್ಲ ರೈತರು ಕೂಡ ಸ್ವಾಗತ ಮತ್ತು ಶುಭಾಶಯ ಹೇಳ್ತೀನಿ. ಆ, ಇವತ್ತಿನ ರಾಸುಗಳ ಬಗ್ಗೆ ಏನು ಹೇಳ್ತೀರಾ ರಾಜ್ಯ ರೈತ ಸಂಘಟನೆ ಮೂಲ ಸಂಘಟನೆಯವರು?
ರಾಸುಗಳು ಸಾಕೋದು ಬಹಳ ಕಷ್ಟ ಇವತ್ತು. ಟ್ಯಾಕ್ಟ್ರು, ಟಿಲ್ಲರು, ಟಂಪೋ ನಡುವೆನಲ್ಲಿ ರಾಸುಗಳನ್ನ ಆರ್ಥಿಕವಾಗಿ ದುಸ್ಥಿತಿಯಲ್ಲಿರ್ತಕ್ಕಂಥ ರೈತರು ತಮ್ಮ ಮಕ್ಕಳಿಗಿಂತನೂ ಹೆಚ್ಚಾಗಿ ಅವನ್ನ ದಣಿವರಿಯದ ರೀತಿಯಲ್ಲಿ ಸಾಕ್ತಾ ಇದ್ದಾರೆ. ಹಂಗಾಗಿ ಅವನ್ನ ಕೃಷಿ ಚಟುವಟಿಕೆಗೆ ಬಳಕೋದು ಬಳಕೆ ಮಾಡಿದ್ರಲ್ದೇನೆ ಅದ್ರ ಜೊತೆಗೆ ಜಾತ್ರೆ ಮಹೋತ್ಸವದಲ್ಲಿ ಮೆರವಣಿಗೆ ಮುಖಾಂತರ ಬಂದು ತಂದು ಕಟ್ಟಿ ಸಾರ್ವಜನಿಕರ ಪ್ರೇಕ್ಷಣೆಗಾಗಿ, ಉತ್ತೇಜನಕ್ಕಾಗಿ ಅಥವಾ ಒಂದು ರಾಶಿಗಳ ಮೆರವಣಿಗೆ ಒಂದು ಅದ್ದೂರಿ ಹಬ್ಬ ಅಂತ ನಾವು ಹೇಳ್ತೀವಿ. ಏನ್ ಹೇಳ್ತೀವಿ, ಜಾನುವಾರುಗಳ ಜಾತ್ರೆ. ಅದು ಯಾಮಾದ್ರಮ್ಮ ಜಾತ್ರೆಯಲ್ಲಿ ಹಿಂದೆ ಮೂವತ್ ನಲವತ್ತು ವರ್ಷಗಳ ಹಿಂದೆ ಹತ್ತಾರು ಸಾವಿರ ರಾಶಿಗಳು ಇತ್ತು. ಅದೇ ರೀತಿ ಜಾತ್ರೆನೂ ನಡೀತಾ ಇತ್ತು. ಮಧ್ಯದಲ್ಲಿ ಕೆಲ ಕಾಲ ನಿಂತೋಗಿದ್ರಿಂದ ರಾಶಿಗಳ ಸಂಖ್ಯೆನೂ ಕಮ್ಮಿ ಆಯ್ತು, ಜನರ ಜಾಗೃತಿ ಕೂಡ ಕಮ್ಮಿ ಆಯ್ತು. ಆ ನಿಟ್ಟಿನಲ್ಲಿ ಈಗ ಉತ್ತೇಜನ ಏನಂದ್ರೆ, ಈ ರೀತಿಯಲ್ಲಿ ರಾಶಿಗಳು ಸಾಕಿರುವಂತ ಸಾರ್ವಜನಿಕ ರೈತ ಬಂಧುಗಳಿಗೆ ಈ ರೀತಿಯಲ್ಲಿ ಗೌರವಪೂರ್ವಕವಾಗಿ ಉತ್ತೇಜನ ಕೊಡೋದ್ರಿಂದ ಹೆಚ್ಚು ಹೆಚ್ಚು ಸಾಕ್ಲಿಕ್ಕೆ ಯುವಕರು ಕೂಡ ಈಗ ಮುಂದೆ ಬರ್ತಾ ಇದ್ದಾರೆ. ಒಂದು ಸತ್ಯ ಹೇಳ್ಬೇಕು ಅಂದ್ರೆ, ಯುವಕರು ಅವ್ರ ತಂದೆ ತಾಯಿ ಮಕ್ಕಳಿಗಿಂತನೂ ಅತಿ ಹೆಚ್ಚು ಸಾಕಣೆ ಮಾಡ್ತಾ ಇರೋದು ಹಳ್ಳಿಕಾರು ಜಾನುವಾರುಗಳನ್ನ. ಅವರು ಅತ್ಯಂತ ಉತ್ಕೃಷ್ಟವಾಗಿ ಸಾಕಿ ಅವನ ಅಲಂಕಾರವನ್ನ ಮಾಡಿ ಮೆರವಣಿಗೆ ಮುಖಾಂತರ ಐದಾರು ದಿನಗಳ ಕಾಲ ಯಾವುದೇ ಪ್ರೇಕ್ಷೆ ಫಲಪ್ರೇಕ್ಷೆ ಇಲ್ದನೆ ಹಬ್ಬಕ್ಕೋಸ್ಕರನೇ ಜಾತ್ರೆಗೋಸ್ಕರನೇ ತಂದು ಕಟ್ಟಿ ನಮ್ಮ ಯಾಮಾದ್ರಮ್ಮ ಜಾತ್ರೆಯನ್ನ ಮೆರುಗುಗೊಳಿಸಿದ್ದಾರೆ. ಹಾಗಾಗಿ ಬನ್ನೂರಿನ ಜನತೆಯ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಅವ್ರಿಗೆ ತುಂಬು ಹೃದಯದ ಗೌರವವನ್ನು ಸಲ್ಲಿಸಬೇಕಾದ್ದು ಆದ್ಯ ಕರ್ತವ್ಯ ಆಗಿರ್ತದೆ. ಎಲ್ಲ ರಾಸುಗಳ ಮಾಲೀಕರ ಪರವಾಗಿ ಒಂದು ಹತ್ತನ್ನೆರಡು ಜನರಿಗೆ ನಾವು ಇವತ್ತೊಂದು ಗೌರವಪೂರ್ವಕ ನಮನವನ್ನ ಸಲ್ಲಿಸ್ತೇವೆ. ಈ ನಿಟ್ಟಲ್ಲಿ ಮುಂದಿನ ಜಾತ್ರೆಯು ಹೆಚ್ಚು ಹೆಚ್ಚು ರಾಶಿಗಳು ಬನ್ನೂರು ಭಾಗಕ್ಕೆ ಬರಲಿಕ್ಕೆ ಮತ್ತು ಜಾತ್ರೆಗೆ ಉತ್ತೇಜನ ಕೊಡ್ಲಿಕ್ಕೆ ಮತ್ತು ಸಾಕಾಣಿಕೆದಾರರಿಗೆ ಗೌರವ ಇದೆ ಅಂತ ತೋರಿಸ್ಲಿಕ್ಕೆ ಇದೊಂದು ಸಮಾರಂಭ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಂಗಾಗಿ ನಮ್ಮ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಹೋದ ವರ್ಷ ಕೂಡ ಇದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ವರ್ಷನೂ ಕೂಡ ನಾವು ಮಾಡ್ಲೇಬೇಕು ಅಂತೇಳಿ ಒಂದು ಹತ್ತನ್ನೆರಡು ಜನ ನಮ್ಗೆ ಗೊತ್ತಲ್ಲಿ ಯಾರು ಕಟ್ಟಿದ್ದಾರೆ ಈ ಕಡೆಗೆ ಅವರೆಲ್ಲರಿಗೂ ಸನ್ಮಾನ ಮಾಡಿದ್ವಿ. ಇದು ಬೇರೆಯವ್ರಿಗೂ ಕೂಡ ಈ ಸನ್ಮಾನ ಸಲ್ಲಬೇಕು. ನಾವು ಎಲ್ಲರನ್ನೂ ಒಂದೇ ಕಡೆ ಸೇರ್ಸಕ್ಕಾಗದೇ ಇರೋದ್ರಿಂದ ಇಲ್ಲಿ ಎಷ್ಟು ಜನ ನಮ್ಗೆ ಸಿಗ್ತಾರೆ ಅಷ್ಟು ಜನರಿಗೆ ನಾವು ಗೌರವಪೂರ್ವಕ ನಮವನ್ನ ಸಲ್ಲಿಸಿ ಆ ತಾಯಿ ಯಮಧರ್ಮ ಕೃಪೆಗೆ ಪಾತ್ರರಾಗೋದ್ ಜೊತೆಗೆ ಮುಂದಿನ ಜಾನುವಾರುಗಳು ಬೆಳವಣಿಗೆ, ರೈತರ ಬೆಳವಣಿಗೆಗೆ ತಾಯಿ ಚಾಮುಂಡೇಶ್ವರಿ ಯಮಧರ್ಮ ಹೆಚ್ಚು ಆಯುಷು ಆರೋಗ್ಯ ಕೊಟ್ಟು ಮಳೆ ಬೆಳೆ ಕೊಟ್ಟು ಸಹಕಾರಿಯಾಗ್ಲಿ, ಆ ಮುಖಾಂತರವಾಗಿ ದೈವ ನಮಗೆ ಸಹಕಾರಿಯಾಗಿರ್ಲಿ ಅಂತ ನಾನು ಹೇಳಿಕೆ ಬಯಸ್ತೇನೆ. ಹಂಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಜಾನುವಾರು ಮಾಲೀಕರಿಗೆ ತುಂಬು ಹೃದಯದ ಧನ್ಯವಾದ ಸಲ್ಲಿಸಿ ಇವತ್ತೊಂದು ಸಣ್ಣ ಒಂದು ಕಾರ್ಯಕ್ರಮವನ್ನ ಮಾಡಿ ನಾವು ನಮನವನ್ನು ಸಲ್ಲಿಸ್ತೇವೆ, ತುಂಬು ಹೃದಯದ ಗೌರವವನ್ನು ಸಲ್ಲಿಸ್ತೇವೆ. ಎಲ್ಲರೂ ಭಾಗವಹಿಸಿ ಈ ಗೌರವಕ್ಕೆ ಪಾತ್ರರಾದ ನಮ್ಮ ಸ್ನೇಹಿತರು ಇರ್ಬೋದು, ಇಲ್ಲಿ ಭಾಗವಹಿಸಿದ ಎಲ್ಲರೂ ನಮ್ಮ ಕೂರ್ಗಳ್ಳಿ
ಸರ್, ಯಾವ್ಯಾವ ಯಾವ್ಯಾವ ತಾಲೂಕಿನಿಂದ ಬಂದಿದ್ದ ರೈತರು ಇದ್ದಾರೆ ಸರ್?
ಚನ್ನಪಟ್ಟಣ ತಾಲೂಕಿಂದ ಬಂದಿದ್ದಾರೆ, ರಾಮನಗರದಿಂದ ಬಂದಿದ್ದಾರೆ, ಸಾತ್ನೂರಿಂದ ಬಂದಿದ್ದಾರೆ, ಬನ್ನೂರಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಹಿಂಗೆ ಅನೇಕ ಭಾಗಗಳಿಂದ.
ಅನೇಕ ಭಾಗಗಳಿಂದ ಬಂದಿದ್ದಾರೆ. ಅವರೆಲ್ಲರನ್ನೂ ಗೌರವಿಸಬೇಕಾದ್ದು ನಮ್ಮ ಧರ್ಮ ಆಗಿರ್ತದೆ. ಊರಿನ ಹೋರಾಟಗಾರರಾಗಿತ್ಕೊಂಡು ಆಮೇಲೆ ನಾವು ರೈತ ಸಂಘಟನೆಯಲ್ಲೇ ಇರೋದ್ರಿಂದ ಜಾನುವಾರುಗಳನ್ನ ಸಾಕೋರು ಇರ್ಬೋದು, ಕೃಷಿ ಚಟುವಟಿಕೆ ಮಾಡೋರು ಇರ್ಬೋದು, ಇಂಥ ಸಭೆ ಸಮಾರಂಭಗಳಲ್ಲಿ ಗೌರವಿಸೋದು ನಮಗೂ ಒಂದು ಮೆರುಗು ಮತ್ತು ಸಾಕಾಣಿಕೆ ಮಾಡಿರುವಂತವ್ರಿಗೂ ಕೂಡ ಒಂದು ಮೆರುಗು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಂಗಾಗಿ ಮುಂದಿನ ದಿನದಲ್ಲಿ ಹೆಚ್ಚು ಹೆಚ್ಚು ಜಾನುವಾರುಗಳು ಸಾಕುವಂತ ಯುವಕರು ಬರಲಿ, ಅದಕ್ಕೆ ತಕ್ಕಾದಂತ ಮೌಲ್ಯನೂ ಇರಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಸನ್ಮಾನಿತರಿಗೂ ಕೂಡ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಬನ್ನೂರು ನಾರಾಯಣ್ ಹಾಗೂ ನಮ್ಮೆಲ್ಲರ ತಂಡದ ಪರವಾಗಿ ಗೌರವಿಸ್ತೇನೆ.